ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಅಸ್ಟ್ರಾಲಜಿಗೆ ನಿಮಗೆಲ್ಲ ಪ್ರೀತಿಪೂರ್ವಕ ಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಆದಂಥ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂಥೇಳಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಈ ದಿನದ ವಿಷಯ ನಮ್ಮ ಕಷ್ಟ ನಷ್ಟಗಳನ್ನು ಹೇಗೆ ಕಡಿಮೆ ಮಾಡ್ಕೋಬಹುದು ಅನ್ನೋದ್ರ ಮುಖಾಂತರ. ಶ್ರಮಪಟ್ಟು ದುಡಿಮೆ ಮಾಡ್ತೀರಾ, ಆದರೂ ಕೈಯಲ್ಲಿ ಹಣ ನಿಲ್ಲೋದಿಲ್ಲ. ಕೆಲವರಿಗೆ ಉದ್ಯೋಗವೇ ಇರೋದಿಲ್ಲ. ಇನ್ನು ಕೆಲವರಿಗೆ ಸಂಸಾರದಲ್ಲಿ ಸಾಕಷ್ಟು ಅನಾನುಕೂಲತೆಗಳು ಇರುತ್ತವೆ. ಮತ್ತು ಕೆಲವರಿಗೆ ಉದ್ಯೋಗದಲ್ಲಿ ತೊಂದರೆಗಳು ಬರುತ್ತವೆ. ಹೀಗೆ ನಾನಾ ರೀತಿಯ ತೊಂದರೆಗಳು ಜೀವನದಲ್ಲಿ ನಡೀತಾನೇ ಇರ್ತವೆ. ಇದಕ್ಕೆಲ್ಲ ಕಾರಣ ನಮ್ಮ ನಮ್ಮ ಜಾತಕದಲ್ಲಿರುವಂತಹ ಗ್ರಹ ಸ್ಥಿತಿಗಳು. ಕೆಲವು ಗ್ರಹಗಳು ತೊಂದರೆ ಕೊಡುವಂತಹ ಜಾಗದಲ್ಲಿ ಸ್ಥಿತರಾಗಿದ್ದಾಗ ಅವರುಗಳ ದಶಾಭುಕ್ತಿ ನಡೆಯುವ ಸಂದರ್ಭದಲ್ಲಿ ತೊಂದರೆ ಬರುತ್ತೆ. ಹಾಗಂತ ಹೇಳಿ ಯಾವಾಗಲೂ ತೊಂದರೆಗಳು ಬರ್ತಾನೇ ಇರೋದಿಲ್ಲ. ತಪ್ಪಾಗಿ ಅರ್ಥ ಮಾಡ್ಕೋಬೇಡಿ. ಯಾವಾಗಲೂ ಕೇವಲ ದಶಾ ಭುಕ್ತಿ ಅಂತರ್ಭುಕ್ತಿ ಹೀಗೆ ನಡೀತಿರುವಾಗ ಅವುಗಳು ಕೆಟ್ಟ ಮನೆಗಳಲ್ಲಿ ಕುಳಿತಿದ್ದರೆ ಮಾತ್ರ ಈ ತೊಂದರೆ ತಾಪತ್ರಯಗಳು ನಮ್ಮನ್ನು ಹಿಂಬಾಲಿಸುತ್ತವೆ. ಅವೇ ಗ್ರಹಗಳು ಒಳ್ಳೆಯ ಸ್ಥಾನದಲ್ಲಿ ಕುಳಿತಿದ್ದಾಗ ನಮಗೆ ಅನುಕೂಲ ಪರಿಸ್ಥಿತಿಗಳು ಉಂಟಾಗುತ್ತವೆ. ಹೀಗೆ ಗ್ರಹಗಳು ಕೆಟ್ಟ ಸ್ಥಾನದಲ್ಲಿ ಕುಳಿತು ನಮ್ಮನ್ನು ಕಾಡೋದಕ್ಕೆ ಪ್ರಾರಂಭ ಮಾಡಿದಾಗ ಮನುಷ್ಯನಿಗೆ ತೊಂದರೆ ತಾಪತ್ರಯಗಳು ಉಂಟಾಗುತ್ತವೆ. ಇದನ್ನೆಲ್ಲ ಸರಿಪಡಿಸ್ಕೊಳ್ಳಲಿಕ್ಕೆ ಮತ್ತೆ ಜಾತಕ ನೋಡಬೇಕು, ಜ್ಯೋತಿಷ್ಯರನ್ನು ಭೇಟಿಯಾಗಬೇಕು, ಸಲಹೆ ಸಹಕಾರಗಳನ್ನು ಪಡೀಬೇಕು. ಇದು ನಿರಂತರವಾಗಿ ನಡೀತಾ ಇರ್ತದೆ. ಕೆಲವರಿಗೆ ಜ್ಯೋತಿಷ್ಯರು, ಒಳ್ಳೆಯ ಜ್ಯೋತಿಷ್ಯರುಗಳು ಸಿಕ್ಕೋದಿಲ್ಲ. ಹಲವಾರು ಪೂಜೆ, ಹೋಮ, ಹವನ ಮಾಡಲಿಕ್ಕೆ ಹೇಳ್ತಾರೆ. ಸಾಕಷ್ಟು ಹಣ ಖರ್ಚು ಮಾಡಿಸಲಿಕ್ಕೆ ಬೇಕಾದಂತಹ ಮಾರ್ಗಗಳನ್ನು ಹೇಳ್ತಾರೆ. ನಿಮ್ಮಲ್ಲಿ ಹಣ ಇಲ್ಲದೇ ಇದ್ದಲ್ಲಿ ಅದಕ್ಕೋಸ್ಕರ ನೀವು ಸಾಲ ಮಾಡಬೇಕಾಗತ್ತೆ. ಆಗಲೂ ಅದೊಂದು ಕಷ್ಟ ನಿಮ್ಮ ಮೇಲೆ ಬಂದುಬಿಡುತ್ತೆ. ಇದರಿಂದ ಎಲ್ಲ ತಪ್ಪು ಹೋಗಬೇಕು, ನಾವು ಚೆನ್ನಾಗಿರಬೇಕು ಅಂತಂದರೆ ಗ್ರಹಗಳ ಆರಾಧನೆಯನ್ನು ಮಾಡುವುದು ಅತಿ ಮುಖ್ಯ. ಇವುಗಳಲ್ಲಿ ಯಂತ್ರ ಮಂತ್ರ ತಂತ್ರಗಳು ಬಹಳಷ್ಟು ಕೆಲಸ ಮಾಡುತ್ತವೆ. ಅದು ತಮಗೆಲ್ಲ ತಿಳಿದಿರುವಂಥ ವಿಚಾರಗಳೇ. ಅದರಲ್ಲೂ ಕೂಡ ಮಂತ್ರಗಳು ಅತ್ಯಂತ ಪ್ರಭಾವಶಾಲಿಯಾಗಿರುತ್ತವೆ. ಮಂತ್ರಗಳನ್ನು ಹೇಳಿದಾಗ ಇರುವ ಎಲ್ಲ ಸಂಕಟಗಳು ನಿವಾರಣೆಯಾಗುತ್ತವೆ. ಮಂತ್ರಗಳನ್ನು ಹೇಳುವುದಕ್ಕೂ ಒಂದೊಂದು ಸಮಯ ಇರುತ್ತೆ. ಆ ಸಮಯವನ್ನು ನೀವು ಉಪಯೋಗಿಸಿಕೊಳ್ಳಬೇಕು. ಆದರೆ ಮಂತ್ರಗಳನ್ನು ಹೇಳುವಾಗ ಯಾವ ಮಂತ್ರ ಎಷ್ಟು ಬಾರಿ ಉಚ್ಚಾರಣೆ ಮಾಡಿದರೆ ಆ ಮಂತ್ರ ಅವರಿಗೆ ಫಲ ನೀಡುತ್ತೆ ಅನ್ನೋದನ್ನು ತಿಳ್ಕೊಂಡಿದ್ದಲ್ಲಿ ಮಾತ್ರವೇ ಆ ಮಂತ್ರಗಳಿಂದ ಅವರಿಗೆ ಅನುಕೂಲ ಆಗುತ್ತೆ. ಯಾವುದೇ ಮಂತ್ರಗಳನ್ನು ಹೇಳಬೇಕು ಅಂತಂದಾಗಲೂ ಕೂಡ ಮೊದಲು ಸಂಕಲ್ಪ ಮಾಡುವುದು ಅತಿ ಮುಖ್ಯ. ತಾನು ಈ ಮಂತ್ರವನ್ನು ಯಾವ ಕಾರಣಕ್ಕೆ ಹೇಳ್ತಾ ಇದ್ದೇನೆ, ನನಗೇನು ಆಗಬೇಕಾಗಿದೆ, ಅದಕ್ಕಾಗಿ ನಿನ್ನಲ್ಲಿ ಬೇಡ್ಕೊಳ್ತೀನಿ ಅಂತೇಳಿ ಹರಕೆ ಹೊತ್ಕೊಂಡು, ಅಂದರೆ ಸಂಕಲ್ಪ ಮಾಡಿಕೊಂಡು ಈ ಮಂತ್ರಗಳನ್ನು ಪ್ರಾರಂಭ ಮಾಡಬೇಕು. ಈಗ ಒಂದೊಂದಾಗಿ ಒಂದೊಂದು ಮಂತ್ರಗಳನ್ನು ನಿಮಗೆ ಹೇಳ್ತೇನೆ. ಸಾಧ್ಯವಾದರೆ ನೀವು ಮಾಡಿ ಅದರಿಂದ ಅನುಕೂಲತೆಗಳನ್ನು ಪಡಿಬೋದು. ಈ ಗ್ರಹಗಳು ಒಳ್ಳೆಯ ಸ್ಥಾನದಲ್ಲಿದ್ದಾಗ ಈ ಮಂತ್ರ ಅತ್ಯಂತ ಪ್ರಭಾವಶಾಲಿಯಾಗಿ ನಿಮ್ಮನ್ನು ಇನ್ನೂ ಉನ್ನತ ಮಟ್ಟಕ್ಕೆ ಏರಿಸುತ್ತವೆ. ಅದೇ ಗ್ರಹಗಳು ಕೆಟ್ಟ ಸ್ಥಾನದಲ್ಲಿ ಕುಳಿತಿದ್ದರೆ ಅವುಗಳ ಪ್ರಭಾವ ಕಡಿಮೆಯಾಗುತ್ತೆ. ಅದಕ್ಕಾಗಿ ಈಗ ಸೂರ್ಯ ಒಳ್ಳೆಯ ಸ್ಥಾನದಲ್ಲಿಲ್ಲದೆ ಕೆಟ್ಟ ಸ್ಥಾನದಲ್ಲಿದ್ದಾಗ ಸ್ವಲ್ಪ ತೊಂದರೆ ತಾಪತ್ರಯಗಳು ಬರುತ್ತವೆ. ಹೀಗೆ ಪ್ರತಿಯೊಂದು ಗ್ರಹಗಳು ಕೂಡ ಇದೇ ರೀತಿಯ ಫಲಗಳನ್ನು ಕೊಡ್ತಾ ಇರ್ತವೆ. ಅದಕ್ಕಾಗಿ ಸೂರ್ಯನ ಮಂತ್ರ ಈ ರೀತಿ ಬರುತ್ತೆ. ಓಂ ಹ್ರಾಂ ಹ್ರೀಂ ಹ್ರೌಂ ಸಹ ಸೂರ್ಯಾಯ ನಮಃ. ಇನ್ನೊಮ್ಮೆ ಹೇಳ್ತೇನೆ, ಓಂ ಹ್ರಾಂ ಹ್ರೀಂ ಹ್ರೌಂ ಸಹ ಸೂರ್ಯಾಯ ನಮಃ. ಈ ಮಂತ್ರವನ್ನು 40 ದಿನದಲ್ಲಿ 7,000 ಸಾರಿ ಜಪ ಮಾಡಬೇಕು. 40 ದಿವಸದ ಒಳಗೆ 7,000 ಸಾರಿ ಜಪ ಮಾಡಿದಲ್ಲಿ ಈ ಸೂರ್ಯನಿಂದ ಬರುವಂತಹ ತೊಂದರೆಗಳು ನಿಂತು ಮನುಷ್ಯನಿಗೆ ಉತ್ತಮವಾದಂತಹ ಫಲಿತಾಂಶ ಸಿಗುತ್ತೆ. ನಾಳೆಯಿಂದ ನವರಾತ್ರಿ ಪ್ರಾರಂಭ ಆಗುತ್ತೆ. ನವರಾತ್ರಿಯಲ್ಲಿ ಈ ಮಂತ್ರಗಳನ್ನು ಸಿದ್ಧಿಸಿಕೊಂಡಿದ್ದೇ ಆದಲ್ಲಿ ನಿಮಗೆ ಅತ್ಯಂತ ಉತ್ತಮವಾದಂತಹ ಫಲಿತಾಂಶಗಳು ಸಿಗುತ್ತೆ. ಹಾಗಂತ ಹೇಳಿ ನವರಾತ್ರಿಯಲ್ಲಿ ಮಾತ್ರವೇ ಹೇಳಬೇಕಾ ಅಂತಂದರೆ ಖಂಡಿತ ಇಲ್ಲ, ಇತರೆ ದಿನಗಳಲ್ಲೂ ಕೂಡ ಹೇಳಬೇಕು. ಆದರೆ ಕ್ರಮ ಹೀಗೆ, ಯಾವ್ಯಾವ ಮಂತ್ರಗಳನ್ನು ನೀವು ಹೇಳ್ತೀರೋ ಆ ಮಂತ್ರಗಳು 40 ದಿವಸದಲ್ಲಿ ಎಷ್ಟು ಸಾರಿ ಹೇಳಬೇಕು ಅನ್ನೋದೇ ಅತಿ ಮುಖ್ಯವಾದಂತಹ ವಿಚಾರ.
ಎರಡನೇದಾಗಿ ಚಂದ್ರ. ಚಂದ್ರನ ಮಂತ್ರ ಅಂದರೆ ಓಂ ಶ್ರಾಂ ಶ್ರೀಂ ಶ್ರೌಂ ಸಹ ಚಂದ್ರಾಯ ನಮಃ. ಈ ಮಂತ್ರವನ್ನು 40 ದಿನದಲ್ಲಿ 11,000 ಸಾರಿ ಜಪ ಮಾಡಬೇಕಾಗುತ್ತೆ. ಮೂರನೇದಾಗಿ ಮಂಗಳನ ಮಂತ್ರ ಅಥವಾ ಕುಜನ ಮಂತ್ರ. ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ. ಈ ಮಂತ್ರವನ್ನು 40 ದಿನದಲ್ಲಿ 10,000 ಸಾರಿ ನೀವು ಜಪ ಮಾಡಬೇಕಾಗುತ್ತೆ. ನಾಲ್ಕನೇದಾಗಿ ಬುಧನ ಮಂತ್ರ. ಈ ಬುಧನ ಮಂತ್ರ ಯಾವ ರೀತಿ ಬರುತ್ತೆ ಅಂದರೆ ಓಂ ಬ್ರಾಂ ಬ್ರೀಂ ಬ್ರೌಂ ಸಹ ಬುಧಾಯ ನಮಃ. ಈ ಮಂತ್ರವನ್ನು 40 ದಿನದಲ್ಲಿ 9,000 ಸಾರಿ ಜಪ ಮಾಡಬೇಕಾಗುತ್ತೆ. ಐದನೇದಾಗಿ ಗುರುವಿನ ಮಂತ್ರ. ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ. ಈ ಮಂತ್ರವನ್ನು 40 ದಿನದಲ್ಲಿ 19,000 ಸಾರಿ ಜಪ ಮಾಡಿ ಸಿದ್ಧಿಸಿಕೊಳ್ಬೇಕಾಗತ್ತೆ. ಇನ್ನು ಶುಕ್ರನ ಮಂತ್ರ. ಓಂ ಹ್ರಾಂ ಹ್ರೀಂ ಹ್ರೌಂ ಸಹ ಶುಕ್ರಾಯ ನಮಃ. ಈ ಮಂತ್ರವನ್ನು 40 ದಿನದಲ್ಲಿ 16,000 ಸಾರಿ ನೀವು ಜಪ ಮಾಡಬೇಕಾಗುತ್ತೆ. ಏಳನೇದಾಗಿ ಶನಿಯ ಮಂತ್ರ. ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಶನೈಶ್ಚರಾಯ ನಮಃ. ಶನಿಯೇ ನಮಃ ಅನ್ಬಾರ್ದು, ಶನೈಶ್ಚರಾಯ ನಮಃ. ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಶನೈಶ್ಚರಾಯ ನಮಃ. ಈ ಮಂತ್ರವನ್ನು 40 ದಿನದಲ್ಲಿ 23,000 ಸಾರಿ ಜಪ ಮಾಡಬೇಕಾಗುತ್ತೆ. ಎಂಟನೇದಾಗಿ ರಾಹುವಿನ ಮಂತ್ರ. ಓಂ ಬ್ರಾಂ ಬ್ರೀಂ ಬ್ರೌಂ ಸಹ ರಾಹವೇ ನಮಃ. ರಾಹುವೇ ನಮಃ ಅಂತ ಹೇಳಬಾರದು, ರಾಹವೇ ನಮಃ ಹ ಅಷ್ಟೇ ಹೇಳಬೇಕು. ಓಂ ಬ್ರಾಂ ಬ್ರೀಂ ಬ್ರೌಂ ಸಹ ರಾಹವೇ ನಮಃ. ಈ ಮಂತ್ರವನ್ನು 40 ದಿನದಲ್ಲಿ 18,000 ಸಾರಿ ಜಪ ಮಾಡಬೇಕಾಗುತ್ತೆ. ಕೊನೆಯದಾಗಿ ಕೇತುವಿನ ಮಂತ್ರ. ಓಂ ಶ್ರಾಂ ಶ್ರೀಂ ಶ್ರೌಂ ಸಹ ಕೇತುವೇ ನಮಃ. ಈ ಮಂತ್ರವನ್ನು 40 ದಿನದಲ್ಲಿ 17,000 ಸಾರಿ ಜಪ ಮಾಡಿದಲ್ಲಿ ಈ ಮಂತ್ರ ಒಲಿಯುತ್ತದೆ ಮತ್ತು ಇರುವಂತಹ ಎಲ್ಲ ಸಂಕಟಗಳು ನಿವಾರಣೆಯಾಗುತ್ತವೆ. ಇದು ಇದೇ ನವರಾತ್ರಿಯಲ್ಲಿ ಪ್ರಾರಂಭ ಮಾಡಿ, ಮುಗಿಯೋದು ಯಾವಾಗಾದರೂ ಮುಗೀಲಿ, ಈ ನವರಾತ್ರಿಯಲ್ಲಿ ಪ್ರಾರಂಭ ಮಾಡಿದರೆ ಅತ್ಯಂತ ಶುಭ. ಬೇರೆ ದಿನಗಳಲ್ಲಿಯೂ ಬೇಕಿದ್ದರೆ ಪ್ರಯತ್ನ ಮಾಡಬಹುದು, ತೊಂದರೆ ಏನಿಲ್ಲ. ಆದರೆ ಈ ಪ್ರಕಾರವಾಗಿಯೇ ನೀವು ಜಪಿಸಬೇಕಾಗುತ್ತೆ. ಇಷ್ಟೆಲ್ಲ ಜಪ ಮಾಡೋದಕ್ಕೆ ಆಗುತ್ತಾ ಅಂದರೆ ಮನಸ್ಸು ಮಾಡಿದರೆ ಪ್ರತಿಯೊಂದನ್ನು ಜಪ ಮಾಡ್ಬೋದು. ಇದನ್ನು ಬಿಟ್ಟು ಬೇರೆ ಇನ್ಯಾವುದಾದ್ರೂ ಇದೆಯೇ ಮಂತ್ರ ಅಂತ ಕೇಳಿದರೆ ಖಂಡಿತ ಅದಕ್ಕೂ ಅವಕಾಶ ಇದೆ. ಈ ಮಂತ್ರವನ್ನು ಮಾತ್ರ ಇದೇ ನವರಾತ್ರಿಯಲ್ಲಿ ಹೇಳುವಂತಹ ಮಂತ್ರ ಏನಪ್ಪ ಅಂತಂದರೆ ಓಂ ಹ್ರೀಂ ದುಂ ದುರ್ಗಾಯ ನಮಃ. ಮಂತ್ರ ಉಚ್ಚಾರಣೆ ಓಂ ಹ್ರೀಂ ದುಂ ದುರ್ಗಾಯ ನಮಃ. ಈ ಮಂತ್ರವನ್ನು ನವರಾತ್ರಿ ಪ್ರಾರಂಭದಿಂದ ದಶಮಿಯ ತನಕ 10 ದಿನ ಬರುತ್ತೆ. 10 ದಿವಸದಲ್ಲಿ, 10 ದಿನದಲ್ಲಿ 1 ಲಕ್ಷ ಬಾರಿ, 1 ಲಕ್ಷ ಬಾರಿ ಜಪಿಸಬೇಕಾಗುತ್ತೆ. ಮಂತ್ರ ಓಂ ಹ್ರೀಂ ದುಂ ದುರ್ಗಾಯ ನಮಃ. ಈ ಮಂತ್ರವನ್ನು ನಾಳೆಯಿಂದ ಅಂದರೆ ನವರಾತ್ರಿಯ ಪ್ರಾರಂಭ ದಿನದಿಂದ ವಿಜಯದಶಮಿಯ ತನಕ 10 ದಿವಸಗಳು ಸಿಗುತ್ತೆ ಸಮಯ. 1 ಲಕ್ಷ ಬಾರಿ ಜಪ ಮಾಡಬೇಕಾಗುತ್ತೆ. ದಿನಕ್ಕೆ 10,000 ಸಾರಿ ಜಪ ಮಾಡೋದ್ರಿಂದ ಈ ಮಂತ್ರ ನಿಮಗೆ ಒಲಿಯುತ್ತೆ ಮತ್ತು ನಿಮಗೆ ನೀವು ಏನು ಸಂಕಲ್ಪ ಮಾಡಿಕೊಂಡಿದ್ದೀರೋ ಅದೆಲ್ಲವೂ ನಿಮಗೆ ಕೈಗೂಡುತ್ತೆ. ಗ್ರಹಗಳು ಕೂಡ ಈ ಮಂತ್ರದ ಪ್ರಭಾವಕ್ಕೆ ತಮ್ಮ ಒಳ್ಳೆಯ ಫಲಗಳನ್ನು ಅವು ಕೊಡಲಿಕ್ಕೆ ಸಕ್ಷಮರಾಗಿರ್ತಾರೆ. ಈ ಮಂತ್ರವನ್ನು ನೀವು ಉಪಯೋಗಿಸ್ಕೊಳ್ಬೋದು ಅಂತ ಹೇಳಿ ಈ ದಿನ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.